ನಿಮಗೆಲ್ಲ ಗೊತ್ತಿರುವಂತೆಯೇ ಕೆಲ ಗಂಟೆಗಳ ಹಿಂದೆಯಷ್ಟೇ ಹಾಸನ ಲೋಕಸಭಾ ಕ್ಷೇತ್ರದ 2024ರ ಫಲಿತಾಂಶ ಹೊರಬಿದ್ದಿತ್ತು. ಫಲಿತಾಂಶದ ಪ್ರಕಾರ ಭರ್ಜರಿಯಾಗಿ Congress ಜಯಬೇರಿ ಬಾರಿಸಿತ್ತು JDS ವಿರುದ್ಧ. ನಿಮಗೆಲ್ಲ ಗೊತ್ತೇ ಇರ್ಬೋದು, JDSನ ಭದ್ರಕೋಟೆ ಅಂತ ಅನ್ಸ್ಕೊಂಡಿತ್ತು ಹಾಸನ. ಹಾಸನದಲ್ಲಿ JDS ಪರವಾಗಿ Prajwal Revanna ಅವರು ನಿಂತಿದ್ರು, Congress ಪರವಾಗಿ ಶ್ರೇಯಸ್ ಪಟೇಲ್ ಅವರು ನಿಂತಿದ್ರು. ಆದರೆ ಈ ಒಂದು ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಂದಿನಿಂದ ಸುದ್ದಿಯಲ್ಲಿದ್ದಂತಹ Prajwal Revanna ಖಂಡಿತ ಅಲ್ಲಿ ಸೋಲ್ತಾನೆ ಅಂತಾನೆ ಅಂದ್ಕೊಂಡಿದ್ರು, ಸೋತ್ರು ಕೂಡ. ಇದೀಗ ಬಂದ ವರದಿಯ ಪ್ರಕಾರ ಅಶ್ಲೀಲ ಪೆನ್ಡ್ರೈವ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ Prajwal Revanna ಅವರ ಮಾಜಿ ಕಾರು ಚಾಲಕ ಕಾರ್ತಿಕ್ನನ್ನ Congress ಕಾರ್ಯಕರ್ತರು ಹೊತ್ತು ಸಂಭ್ರಮಾಚರಣೆ ಮಾಡ್ತಿದ್ದಾರೆ ಅನ್ನುವಂಥ ವಿಷಯಗಳನ್ನ ಹೇಳಲಾಗ್ತಾ ಇದೆ. ಹೌದು, ಈ ಒಂದು ಪ್ರಕರಣ ಹೊರಬರಲು ಬಹುಮುಖ್ಯ ಪಾತ್ರ ವಹಿಸಿದ್ದಂತಹ ಕಾರು ಚಾಲಕ ಕಾರ್ತಿಕ್ನನ್ನು Congress ಕಾರ್ಯಕರ್ತರು ಹೊತ್ತು ಸಂಭ್ರಮಾಚರಣೆ ಮಾಡ್ತಿರುವಂತಹ ವಿಡಿಯೋಗಳು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಹಾಸನದಲ್ಲಿ Congress ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಮತ್ತು NDA ಮೈತ್ರಿಕೂಟದ JDS ಅಭ್ಯರ್ಥಿ Prajwal Revanna ಅವರ ನಡುವೆ ತೀವ್ರವಾದ ಪೈಪೋಟಿ ನಡೆದಿತ್ತು. ಇದೀಗ ಫಲಿತಾಂಶ ಹೊರಬಿದ್ದಿದ್ದು ಶ್ರೇಯಸ್ ಪಟೇಲ್ ಅವರು Prajwal Revanna ವಿರುದ್ಧ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಈ ವೇಳೆ Congress ಕಾರ್ಯಕರ್ತರು Prajwal Revanna ಅವರ ಮಾಜಿ ಕಾರು ಚಾಲಕ ಆಗಿದ್ದಂತಹ ಕಾರ್ತಿಕ್ ಹಾಗೂ ಪುಟ್ಟರಾಜು ಅವರೊಂದಿಗೆ ಸಂಭ್ರಮಾಚರಣೆ ಮಾಡಿದ್ದಾರೆ ಎಂಬ ವಿಷಯ ತಿಳಿದು ಬರ್ತಾ ಇದೆ. ಸೊ ಈ ಮೂಲಕ ತಾನು ಮಾಡಿದಂತಹ ಕರ್ಮಕಾಂಡಕ್ಕೆ ಸರಿಯಾದ ರೀತಿಯಲ್ಲಿ Prajwal Revanna ಅವರು ಬೆಲೆ ತೆತ್ತಿದ್ದಾರೆ ಅಂತ ಎಲ್ಲರೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.